ರಾಜ್ಯದ ಅಧ್ಯಕ್ಷನ ಮಾಡಿದ್ರು. ನಾನು ಅದನ್ನು ರಾಜೀನಾಮೆ ಕೊಟ್ಟೆ ನಾನು. ಯಾಕೆ ಅಂತಂದ್ರೆ ಅಲ್ಲಿ ಏನು ಕೆಲಸ ಇಲ್ಲದೆ ಕೆಲಸ ಮಾಡಲಿಕ್ಕೆ ನಮ್ಮನ್ನು ಬಿಡಲಿಲ್ಲ ಅಲ್ಲಿ. ಎಮ್ ಎಲ್ ಎದಾಯಿತು, ಅದಕ್ಕೂ ಕೂಡ ಇಂಟರ್ವೆನ್ಷನ್, ಎಸ್, ಅದಕ್ಕೂ ರಾಜೀನಾಮೆ ಕೊಟ್ಟರು. ನಿಮ್ಮನ್ನು ತೆಗಿಬೇಕು, ತೆಗೆದು ರಾಜಕೀಯದಲ್ಲಿ ಅವೆಲ್ಲ ಇದೆ. ಬಟ್ ಇಷ್ಟಾದರೂ ಕೂಡ ನಾನು ಓಪನ್ ಆಗಿ ಹೇಳಿದ್ದೀನಿ, ದೇವೇಗೌಡರ ಸಹಾಯ ಜನ್ಮ ಇರೋ ತನಕ ನೆನಿತೀನಿ. ನಿಮ್ಮ ಫೋಟೋನ ನಾನು ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಿದೆ, ಅದು ಬೇರೆ. ಹಾಗಾದರೆ ಮೋದಿ ಏನು ಮಾಡಿದ್ದಾರೆ, ಯಾವ ಬಡವರ ಕಾರ್ಯಕ್ರಮ ಕೊಟ್ಟಿದ್ದಾರೆ ಇಲ್ಲಿ ಹೇಳಿಯಪ್ಪ. ಇನ್ನೊಂದು ಮನೆ ಎಂತೆಂತಾದ್ರೂ ಬರೀ ಬರೀ ಭಾಷಣಗಳು ನಡೀತಾ ಇದ್ದವು ಅಲ್ಲ ರೀ. ಇಂದಿರಾ ಗಾಂಧಿ ಇಪ್ಪತ್ತು ಅಂಶದ ಕಾರ್ಯಕ್ರಮಗಳ, ಆರ್ಥಿಕ ಕಾರ್ಯಕ್ರಮಗಳು ಎಷ್ಟೆಲ್ಲ ಆಗೋಯ್ತು ಕಟ್ಟಿಟ್ಟು. ನೆಹರು ಆಧುನಿಕ ಭಾರತವನ್ನು ಕಟ್ಟಿದಂಥವ್ರು. ರಾಜೀವ್ ಗಾಂಧಿ ಕಂಪ್ಯೂಟರೈಸ್ಡ್, ಇವತ್ತೆಲ್ಲ ಹಿಡ್ಕೊಂಡಿದ್ರಲ್ಲ, ಹಿಂಗೆ ಮಾತಾಡ್ತಿರಲ್ಲ, ದೇಶ ವಿದೇಶಗಳು ಹೆಂಡತಿ ಪಕ್ಕ ಎಲ್ಲ ಯಾರು ತಂದಿದ್ದು ಈ ದೇಶಕ್ಕೆ? ರಾಜೀವ್ ಗಾಂಧಿ. ಅವ್ರ ಬಗ್ಗೆ ಮಾತಾಡದೆ ನೀವು ಅರುವತ್ತು ವರ್ಷಗಳಿಂದ ನಾನು ಇಂಥ ಪ್ರಧಾನಮಂತ್ರಿ ನೋಡಿಲ್ಲ. ಅಯ್ಯೋ ದೇವರೇ, ದೇವೇಗೌಡ್ರೆ, ನಿಮ್ಮ ಕಣ್ಣಿಗೆ ನೆಹರು ಕಾಣ್ತಾ ಇಲ್ವಾ? ಅವ್ರ ಕಾರ್ಯಕ್ರಮಗಳು ಕಾಣ್ತಾ ಇಲ್ವಾ? ಇಂದಿರಾ ಗಾಂಧಿಯವ್ರ ಕಾರ್ಯಕ್ರಮ ಕಾಣ್ತಾ ಇಲ್ವಾ? ರಾಜೀವ್ ಗಾಂಧಿಯವರ ಫೋನ್ ನಿಮ್ಮ ಹತ್ರ ಇಲ್ವಾ? ವಯಸ್ಸಾದರೂ ಹಿಡ್ಕೋತಿರಲ್ಲ, ಅಲ್ಲಿಲ್ವಾ ನಿಮ್ಮ ಹತ್ರ? ನಾವು ಅದಕ್ಕೆ ನಾನು ಹೇಳಿದ್ದು, ನೋ ಅಲ್ಲ, ದೇವೇಗೌಡರಿಂತ ಒಬ್ಬ ಧೀಮಂತ ನಾಯಕರಿಂದ ಸುಮ್ ಸುಮ್ಮನೆ ಹೊಗಳುವಂಥದ್ದನ್ನು ಯಾರೂ ಸಹಿಸಲ್ಲ, ಅದನ್ನು ಅದನ್ನು ಪರಿಗಣಿಸೋದೂ ಇಲ್ಲ ಯಾರು ಕೂಡ. ಯಾಕೆ ಕೇಳಬಾರ್ದು? ತಪ್ಪೇನು? ಕೊಡೋದು ಬಿಡೋದು ಬೇರೆ ವಿಚಾರ ರೀ. ಯಾರನ್ನೋ ಮೀಟ್ ಮಾಡ್ತೀವಿ ಬರ್ತೀವಿ ಬೇರೆ ವಿಚಾರ. ನಾನೇನು ರಾತ್ರಿ ಹೊತ್ತು ಎಲ್ಲೂ ಹೋಗೋವನ್ನಲ್ಲ, ಹಗಲೊತ್ತೇ ಹೋಗೋನು ನಾನು. ದೇವೇಗೌಡರು ರಾತ್ರಿ ಹೊತ್ತು ಗುಂಡರಾಯರ ಮನೆಗೆ ಹೋಗೋರು ಚೌಕ ಕಟ್ಕೊಂಡು. ನಾನು ಹಂಗೆ ಹೋಗೋವನಲ್ಲ, ನೇರವಾಗಿ ಹೋಗೋವನು. ಹೌದ್ರಿ, ಬೆಂಗಳೂರು ಆಸ್ ಅಯ್ಯ ಕೇಳಪ್ಪ, ಇಲ್ಲಿ ಬೆಂಗಳೂರು ಆಸ್ಪತ್ರೆಯಲ್ಲೂ ಇದ್ದೆ ನಿಜ. ಅರೆ ಬೇರೆ ವಿಚಾರ ರೀ. ದೇವೇಗೌಡ ಅವ್ರೇನು ಆಸ್ತಿ ಕೊಟ್ಟಿಲ್ಲ ನನಗೆ ಒಂದು ಪಕ್ಷದಲ್ಲಿ. ನನಗೆ ಎಸ್, ನನಗೆ ಹುಣ್ ನಾನು ನಾನು ಎಷ್ಟು ಸರಿ ಹೇಳಿದ್ದೀನಿ, ನಾನು ನಾನು ಮುಚ್ಕೊಂಡಿದ್ದೀನಿ ಅದನ್ನ. ದೇವೇಗೌಡರು ಹುಣಸೂರಿನಿಂದ ನನಗೆ ಪುನರ್ಜನ್ಮ ಕೊಟ್ಟರು, ದೇವರಾಜರಸರು ಜನ್ಮ ಕೊಟ್ಟವರು. ಬಟ್ ವ್ಯತ್ಯಾಸ ಆದಾಗ ನಾನು ಯಾರೂ ನೋಡೋನು ಅಲ್ಲ ನಾನು. ನೀವು ನೀವು ನೋ ನೀ ಏ ನೋ ನೆವರ್. ನಾನು ನೋಡಿದೆ ಪೇಪರ್, ಯಾರೋ ಪುಣ್ಯಾತ್ಮರು ಹೇಳಿದ್ರೆ ಅದನ್ನೇ ನೀವು ಹೇಳ್ತಾ ಕೂತಿದ್ದೀರಾ. ಅದಲ್ಲ ರೀ, ನೋ ಅದಲ್ಲಪ್ಪ, ನಿಜ ಮಾಡಿರೋದೇನಿಲ್ಲ ಅಂತಿದ್ದೀನಿ ನಾನು. ಎಸ್, ಮಾಡಿದ್ದೀರಾ, ಬಟ್ ಚಿನ್ನದ ಚಿನ್ನದ ಕತ್ತಿ ಅಂತೇಳಿ ಅದರಲ್ಲಿ ತಿಳ್ಕೊಳಕ್ಕಾಗಲ್ಲ. ವಸ್ತುಸ್ಥಿತಿ ಹೇಳಲೇಬೇಕಾಗತ್ತೆ ಜನಕ್ಕೆ, ಹೇಳ್ತೀನಿ ನಾನು, ಹೇಳ್ತೀನಿ. ಅದು ಅದು ಯಾರು ತಡೆಯೋಕ್ಕಾಗಲ್ಲ ಅದನ್ನ. ಹಾಂ ಹಾಂ ಕಾಂಗ್ರೆಸ್ಸು ಏನು ಅನೈತಿಕತೆ, ಏನು ಅನೈತಿಕತೆ ರೀ? ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯನೂ ಬಿಟ್ಟಿಲ್ಲ ನಾನು, ಸಿದ್ದರಾಮಯ್ಯನ ಬಗ್ಗೆನೂ ಮಾತಾಡಿದ್ದೀನಿ. ಇಲ್ಲಿ ಯಾವ ಮುಲಾಜು ಇಲ್ಲ ರೀ. ಬಹುಶಃ ಇವತ್ತು ರಾಜ್ಯದಲ್ಲಿ ವಸ್ತುಸ್ಥಿತಿಯನ್ನು ಜನರಿಗೆ ತಿಳಿಸ್ತಾ ವಿಶ್ವನಾಥ್ ಒಬ್ಬ ವಿವಾದಾತ್ಮಕ ಅಂತ ಬ್ರ್ಯಾಂಡ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. Because ಯಾ ನಾವು ನಾ ಈವನ್ ನನ್ನ ಇಲಾಖೆಯಲ್ಲೂ ಬಿಟ್ಟಿಲ್ಲ, ಕೃಷ್ಣ ಅವ್ರಿಗೂ ಬಿಟ್ಟಿಲ್ಲ, ಮೊಯ್ಲಿಯವ್ರಿಗೂ ಬಿಟ್ಟಿಲ್ಲ. ನಾವು ಇರೋ ವಿಚಾರ ಬೇರೆದಲ್ಲ, ನಾನು ಸುಮ್ಮನೆ ಎಲ್ಲೋ ಬೀದಿಲಿ ಬೈಯೋದಿಲ್ಲ. ನಾನು on the floor of the house ಟೀಕೆ ಮಾಡಿರೋ ನಾನು ಇನ್ the cabinet. ಸುಮ್ಮನೆ ಚಮಚಾಗಿರಿ ಗುಳ್ಳೆನರಿ ಅಲ್ಲ ರೀ ನಾನು. I am Vishwanath. Thank you. ಒಂಟಿ ಧ್ವನಿನೇ ಗಟ್ಟಿ ಧ್ವನಿ ರೀ, ಒಂಟಿ ಧ್ವನಿ ಗಟ್ಟಿ ಧ್ವನಿ ಅದು. ಆ ನಾನು ನಾನು ಒಬ್ಬನೇ ಸರಿ ಅಂತಲ್ಲ ರೀ, ನಾನು ನಾನು ನನ್ನ ವಿಚಾರ ಹೇಳ್ ನೋ ನಾನು ನಾನೊಬ್ಬನೇ ಅಂತ ಹೇಳ್ತಾ ಇಲ್ಲ. ಮಾಡಿ ನೀವು, ಯಾರು ಬೇಡ ಅಂತಾರೆ? ವಾಕ್ ಸ್ವಾತಂತ್ರ್ಯ ಇಲ್ವೇ ಎಲ್ಲರಿಗೂ? ವಸ್ತುಸ್ಥಿತಿ ಹೇಳುವಂಥ ಪ್ರಜ್ಞತೆ ಇಲ್ವೇ? ಹೇಳಿ, ಯಾರು ಬೇಡ ಅಂತಾರೆ? ಹ್ಞೂ, ನಾನು ಪುಸ್ತಕಗಳಲ್ಲೇ ಬರೆದಿದ್ದೀನಲ್ರಿ ನಾನು ಏನು ಅಂತ ಹೇಳಿ. ಹಳ್ಳಿ ಹಕ್ಕಿ ಹಾಡುನಲ್ಲಿ ನೀಟ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.